ನಮ್ಮಪ್ಪ ನಮ್ಮವ್ವ ಎಲ್ಲೋದ್ರು ಬಂದಿಲ್ಲ ಇನ್ನ ಎಷ್ಟೊತ್ತಾತು. ಯಾರೇನಂದ್ರು? ನಮ್ಮ ಅತ್ತನೇ ಏನಾರು ಅಂದಿರ್ತಾಳ, ಅದಕ್ಕೆ ಹೋಗೋನೆ. ಏನಾಯ್ತು? ಏ ಎದ್ದು ಬಾರೆ, ಊಟ ಮಾಡ್ಬಾರೆ. ಆ ಕಡೆ ಮನ್ಯಾಗ ಇಟ್ಟೇನಿ ಕೊನೆಯಾಗ, ಬಾರೆ ಊಟ ಮಾಡ್ಬರುವಂತೆ. ನಂಗೆ ಊಟ ಬೇಡ, ನೀನೇ ಹೋಗಿ ತಿನ್ನು. ಆಗ್ಲೆಲ್ಲ ನಾನು ಕೇಳಬೇಡ, ಹೋಗಿ ತಿನ್ನೋಗ ನೀನಿ, ನನ್ನ ಯಾಕೆ ಕೇಳ್ತಿ? ಏ ಬಂದು ತಿನ್ನು, ತಿಂದಂಗೆ ಏನಾದ್ರು ಸತ್ಕಿತ್ ಹೋಗ್ಬಿಟ್ರೆ ನಮ್ಮ ಮೇಲೆ ಬರ್ತಾವ, ಬಂದು ಮುಚ್ಕೊಂಡು ತಿನ್ನು, ಇಲ್ದಿರ ನಾಟಕ ಮಾಡ್ಬೇಡ. ನಮ್ಮ ಅಪ್ಪ ನಮ್ಮವ್ವನ ಎಲ್ಲಿ ಕಳಿಸ್ತಿ ಬೊಯ್ದಿ, ನಿಜ ಒಪ್ಕೊಂಬಿಡು, ತಿಂತೀನಿ ಬಂದು. ನೀನೇ ಏನಾರು ಅಂದಿರ್ತಿ, ಇಲ್ಲಾಂದ್ರೆ ನಮ್ಮ ಅಪ್ಪ ನಮ್ಮವ್ವ ಹೋಗಿರಕ್ಕಿಲ್ಲ ಕಣ. ಏನಂದಿ ಏನು ಬಿಟ್ಟು ಎಲ್ಲನೂ ಹೇಳು. ಎದಕ್ಕಂದ್ರೆ ನೀನು ನಂದಂಗೆ ಹೋಗಲ್ಲ ನಮ್ಮ ಅಪ್ಪ ನಮ್ಮವ್ವ. ಬೇಸಿದ್ದವರು ಬೆಳ್ ಬೆಳಗ್ಗೆನೆ ಎದ್ದೋಗ್ಬೇಕಂದ್ರ ಹಾಂ ದಡ್ಡಿಗೆ ಹೋಗ್ಬತ್ತೀನಿ ಅಂತ ಹೋದವರು ಬರಲೇ ಇಲ್ಲ, ನೀನೇ ಏನೋ ಮಾಡಿದಿ ಕಣ. ಏ ತಿಕ್ಳ ಮುಂಡದೆ, ನಾನು ಯಾಕೆ ನಿಮ್ಮಪ್ಪ ನಿಮ್ಮವನ್ ಬೊತ್ತು ಕಳಿಸ್ಲಿ? ನಂಗೇನು ಹುಚ್ಚಿಡ್ದೈತೇನ? ಒಳ್ಳೆ ಹುಚ್ಚುಚ್ಚಂಗೆ ಆಡ್ಬೇಡ, ಎತ್ತಿ ಕಪಾಲ್ಗ ಊದ್ಬಿಡ್ತೀನಿ. ಹೋಗ ಅಡುಗೆ ಮಾಡೈತಿ ತಿನ್ನೋ ತಿನ್ನೋಗು ಅಂತ ಹೇಳಿದ್ದು. ನಂಗೆ ಬೇಕಾಗಿಲ್ಲ, ನೀನೇ ಹೋಗಿ ತಿನ್ನು.
ಎದಕ್ಕವ ನಾನು ಎಂಟ್ರು ಬೈತಿದ್ದಿ? ಏನಂತ ಬೈತಿದ್ದಿ ಅದ್ನಾರು ಹೇಳ.
ಓಹೋ, ಮೆಂಡ್ರು ಬಿಡ್ತಾನೆ ಬಂದ್ಬಿಟ್ಟ. ಏನು ಎಂಟ್ರು ಹೊಲ್ಸ್ಕೊಂಡು ನಾನು ಕಳ್ಸಿನೇನ್ಲೇ ಅವ್ರ ಉಪ್ಪವನ್ನ? ನಾನು ಕಳ್ಸಿನ ಅಂತ ಕೇಳಕತ್ತಿರೋದು. ನೀನೇನ್ರ ಹೆಂಗೆ ಕೇಳಕತ್ತಾಳ ಕೋಳು? ಹ್ಞೂ ನೀನು ಕಳ್ಸಿದ್ಯಲ್ಲತ್ತೆ ನಮ್ಮ ಅಪ್ಪ ನಮ್ಮವನ್ನ ಎಲ್ಲೋದ್ರು ಅಂತ ಕೇಳಕತ್ತಾಳ. ನಂಗೇನು ಹುಚ್ಚ ತಿಕ್ಕಡ? ಹಾಂ ಏಯ್ ನಿಮ್ಮಂಗ ಹುಚ್ಚೇನ್ರಲ್ಲ ಕಳ್ಸಕ?
ಏನವ ಹೇಳಕತ್ತಿ? ಪುರೋಹಿಣಿಯವ್ರ ಅಪ್ಪ ಅಮ್ಮ ಹೋಗ್ಬಿಟ್ಟವ್ರಲ್ಲ.
ವಾ ಸುಂದ್ರ, ಇದ್ರಾಗ ನಿಂದು ಪಾಲ ಐತಾ ನಕ್ಕಂತ ಹೇಳ್ತಿದ್ದಿ? ಹಂಗ ನಮ್ಮ ಮಗನ್ ನೀನೇ ಕಳ್ಸಿರೋದು? ಏ ನನ್ನ ಮಗನ ಎತ್ಲು ಮಾಡಿಯಾ? ಹಾ ಇಂಥ ವಿಚಾರಕ್ಕೆಲ್ಲ ಹೋಗ್ತಾನೆ ಅಂತ ಹೆಂಗ ಅನ್ಕಂಡಿ ನೀನು? ಅಯ್ಯೋ ನನ್ನ ಮಗನೇನೋ ಹುಚ್ಚ ಅನ್ಕಂಡಿಯೇನೆ? ಹಾ ನನ್ನ ಮಗ ಇಂಥ ವಿಚಾರಕ್ಕೆ ಹೋಗಕ್ಕಿಲ್ಲ, ನಿಮ್ಮಪ್ಪ ನಿಮ್ಮವನ ಎಲ್ಲ ಹೋಗಿರ್ತಾರ ಬರ್ತಾರ ತಕ್ಕ. ಹ್ಞೂ ಆದ್ರೆ ನನಗಂತೂ ಹಾಲು ಕುಡಿದ್ರೆ ಸಂತೋಷ ಐತೈತಿ ನಿಮ್ಮಪ್ಪ ನಿಮ್ಮವ್ವ ಹೋಗಿರೋದು. ಇವತ್ತೊಂದು ತಂಬಿಗೆ ಹಾಲು ತಂದು ಕುಡಿತೀನಿ. ಲೋ ಸುಂದ್ರ, ಕತ್ತೆ ಹಾಲೆ ಒಂದು ತಂಬಿಗೆ ತಂದು ಕೊಟ್ಬಿಡ್ಲ.
ಏನಪ್ಪ ಇದು ಕತ್ತೆ ಅಲ್ಲಿ ಒಂದ್ ಚೊಂಬ್ ಕೊಡು ಅಂತಳ. ಒಂದೊಳೆ ಕೊಡಕ ನಂಗೆ ಮಾಡ್ತೀನಿ. ಒಂದ್ ಚೊಂಬ್ ಕೊಟ್ಟಾರಂತೆ ಒಂದ್ ಸಾವಿರ ರೂಪಾಯಿ ನಮ್ಮ ಅವ್ವ ಕೊಟ್ಟಾರಂತೆ. ಒಂದ್ ಲೀಟರ್ ಹಾಲು ತಗೊಂಡ್ರೆ ನಲವತ್ತು ರೂಪಾಯಿ ಬರುತ್ತೆ ಹಸುದು. ಒಂದ್ ಲೀಟರ್ ಅದೇ ಇದನ್ನ ತಗೊಂಡ್ರೆ ಒಂದ್ ಲೀಟರ್ ಅಷ್ಟು ನಂಗೆ ಎರಡು ಸಾವಿರ ಲಾಸ್ ಆಗ್ತಾವೆ. ಎರಡು ದಿನ ಕೊಡ್ಬೇಕಾಗುತ್ತೆ. ನಾನು ಎರಡು ದಿನ ಕೊಡ್ಬೇಕಾ ನಮ್ಮ ಅವಂಗ? ಫಸ್ಟ್ ಹೇಳ್ತೀನಿ ಇರು. ಅಲ್ಲ ಕಣಂಗೆ ಯವ್ವ.
ಏನ್ಲೇ ಕೆಂಗಣಿನಿಂದ ಕೆಕ್ಕರಿಸಿ ನೋಡಿ ನೀನನ್ನು ಗೆಲ್ಲಲಾರೆ, ನಿನಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪಾಪವೆಲ್ಲ ಸುಟ್ಟಿ, ನಿನ್ನ ಪಾಪ ನಿನ್ನ ಪುಣ್ಯವೆಲ್ಲ ಸುಟ್ಟಿ ನಿನ್ನ ಪಾಪ ಬೆನ್ನ ಮೇಲೆ ಏರಿದೆ. ಇಲ್ಲವೇ ದೂರ್ತ ಮಾತಾಡು.
ಯವ್ವ, ನೀನು ಒಬ್ಬಳಿಗೆಲ್ಲ ನಂಗೂ ನಾಟಕ ಬರ್ತಾ ಸುಮ್ಮನೆ ನಾಟಕ ಡೈಲಾಗ್ ಹೊಡೆದು ನನ್ನ ಸುಮ್ಮನೆ ಕರ್ಸ್ಕೊಂಡು ನೋಡ್ಬೇಡ ನೀನು. ಕತ್ತೆ ಹಾಲು ಕೊಡುವಂತೀಯಲ್ಲ, ಎರಡು ಸಾವಿರ ರೂಪಾಯಿ ಕತ್ತೆ ಹಾಲು ಕೊಡ್ತಾರ ನಿಂಗ? ಹಾ, ಇವತ್ತು ಅರ್ಧ ಚೊಂಬು, ನಾಳೆ ಅರ್ಧ ಚೊಂಬು, ಒಂದ್ ಚೊಂಬು ಕೊಡ್ತಾರ. ಹೋಗಿ ನಲವತ್ತು ರೂಪಾಯಿ ಕೊಟ್ಟು ಹಾಲು ಬರ್ತಾ ಹೋಗಿ ಕುಡಿಯೋಗು. ಎರಡು ಸಾವಿರ ರೂಪಾಯಿ ಹಾಲು ಕುಡಿತಾವಂತ ಕಗ್ಗದ ಜನದ ನೀನು.
ನನ್ನ ಮಗ ಏನು ಈಕಿ ಸವಸ ಮಾಡಿದ್ದೆ ಮಾಡಿತ್ತು, ದೊಡ್ಡ ದೊಡ್ಡ ಮಾತಾಡೋದು ಕಲ್ತು ಬಿಟ್ಟಾನ. ಅಯ್ಯಯ್ಯಪ್ಪ, ಅಯ್ಯ ಅಯ್ಯ ನನ್ನ ಗಂಡನ ಪೆದ್ದ ಅಂತಿದ್ದಲ್ಲತೆ, ಪೆದ್ದ ಅಂತಿದ್ದಲ್ಲ ನೋಡು, ನೀನೇ ಪೆದ್ದಿ. ಹ್ಞೂ ನನ್ನ ಗಂಡ ಹಂಗೆ ಹೇಳ್ತಾನ. ಏಯ್ ಯಾವಳವಳು ಮುಚ್ಕೊಂಡು ನಿಂತ್ಕಳೆ. ಇವಾಗ ಒಂದು ತಿಂಗಳಾಗಿಲ್ಲ, ಒಂದು ಹದಿನೈದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗಿರ್ಬೇಕು ಬಂದು ನಮ್ಮ ಮನೆಗ. ಏನು ಮಾತಾಡ್ತೀಯ ನೀನು? ಹಾಂ ನನ್ನ ಮಗನ ನಾನು ಇಪ್ಪತ್ತೇಳು ವರ್ಷದಿಂದ ಸಾಕಾಕತ್ತಾನೆ, ಮಾತು ಕಿತ್ತಾಡಕ್ ಹೋಗ್ಬೇಡ, ಮೆಟ್ಟದ ಮೆಟ್ಟಕ್ಕೆ ತಕೊಂಡು ಹೊಡೆದು ಬಿಡ್ತೀನಿ, ಮುಚ್ಕೊಂಡು ಕುಂದ್ರು.
ಹೆಂಗ ನಮ್ಮ ಪುರೋಹಿಣಿ ನಕ್ಕದ್ಲು, ನಂಗೆ ಇಷ್ಟೇ ಸಾಕು. ಅವರಪ್ಪ ಅವ್ನು ನೆನ್ಪು ಬಂದಿಲ್ಲ ಅಂದ್ರೆ ಸಾಕು ಆಕಿಗ.
ಫಸ್ಟು ನಿಮ್ಮ ಅಪ್ಪ ಅವ್ವ ಹೋಗೋರಲ್ಲ, ಯಾರು ಕಳ್ಸರು ಯಾರು ಬಿಟ್ರು ಅಂತ ಯೋಚನೆ ಮಾಡು, ಆಮೇಲೆ ಅಲ್ಕಿರುವೆ. ನೀನು ಅಳ್ತಿರೋದ ನೋಡೋಕೆ ನಂಗೆ ಚಂದ, ಅಲ್ಕಿತ್ರ ನಂಗೆ ಮೈಯೆಲ್ಲ ಉರಿಯುತ್ತ.
ಇದೇನಪ್ಪ ಇದು, ನಾನೆಲ್ಲ ಮರ್ಸಿ ಮಾತಾಡ್ಸಿ ಸುಮ್ಮನೆ ಕುಣ್ಸಿದ್ರ ನಮ್ಮ ಅವ್ವ ಎದಕ್ಕೆ ಕ್ಯಾಪ್ನಿಸಿದ್ಲು? ಈಕೆಗೆ ಏನಾರು ಹುಚ್ಕಿಚ್ಚ ಹಿಡ್ದೈತಾ ಹೆಂಗ? ಅಯ್ಯೋ, ನನ್ನ ಹೆಂಡ್ರಿಗೆ ಈ ಥರ ಅಳಿಸ್ಬಿಟ್ಲಲ್ಲ. ನಮ್ಮ ಅವ್ವಂಗೆ ಅಳ್ಸೋದ್ರಾಗ ಏನಾಯ್ತೋ ಖುಷಿ. ಅಯ್ಯೋ ನಮ್ಮವ್ವ ತಾಯಿ, ಇಷ್ಟೊತ್ತು ನಾ ಗ್ಯಾಪ್ನೆಸ್ ಬರ್ದೇ ಇದ್ರೆ ಸಾಕಪ್ಪ ಅನ್ಕಂಡು ನಮ್ಮವ್ವನೇ ಕೆಡಕ್ಬಿಟ್ಲದ್ನ.
ಅತೆ ಅತೆ ಹೇಳಿ ಅತ್ತೆ, ನೀವೇನು ಬೈದಿರ ನಮ್ಮ ಅವ್ವ ನಮ್ಮಪ್ಪಂಗ? ಅದಕ್ಕೆ ಬೆಳ್ ಬೆಳಗ್ಗೆನೆ ಹೊಂಟು ಬಿಟ್ಟಾರ. ಹೇಳಿ ಅತ್ತೆ, ನಮ್ಮಪ್ಪ ನಮ್ಮವ್ವ ಎಲ್ಲೋದ್ರು? ಅಲ್ಲೆಲ್ಲ ಸಾಯಕ್ಕೆ ಹೋಗಿರ್ತಾರ, ಹೋಗಿ ನೋಡೋಗು ಸತ್ಕಿತ್ತವ್ರ ಅಂತೇಳಿ. ಹೋಗಿ ಸತ್ತಿದ್ರ ಒಂದೆರಡು ಮಣ್ಣಾಕಿ ಬಾಯಿಗೆ ಹಾಕಿ ಕಳಾಕಿ ಬಾಯಿಗ ಮಣ್ಣು ಊದ್ ಬರೋಗು.
ಏನಂಗೆ ನೀನು ಎಲ್ಲರಿಗೂ ಕೆಟ್ಟದ್ದು ಬಯಸ್ತಿ, ಇಷ್ಟು ಗೊತ್ತಾಗಕ್ಕಿಲ್ಲ ಏನ ನಿಂಗ? ಯವ್ವ ನೀನೇ ಸರಿಯಾ ಬಿಡು.
ಏ ನೀನು ಮಾತಾಡ್ಬಿಡಕ್ಕಲ್ಲ, ಅವ್ರ ದಿಟ್ಟಲ್ಲ ಅವ್ರ ಅಪ್ಪ ಅಮ್ಮ ಅಲ್ಲಕ್ಕೆ ಎಲ್ಲ ನೀನು ಗೊತ್ತಿದ್ರೆ ಮಾತಾಡು, ಗೊತ್ತಿಲ್ಲ ಅಂದ್ರೆ ಮುಚ್ಕೊಂಡು ಕುಂದ್ರು. ಅವ್ರ ಅಪ್ಪ ಅವ್ರು ಯಾರು ಬೇರೆಯವ್ರು ಯಾರು ನಂಗೆ ಗೊತ್ತೈತಿ, ಇವನ್ನೆಲ್ಲ ನಂಗೆ ನಕರ ತೆಗಿಯಕ್ಕೆ ಹೋಗ್ಬೇಡ, ನೀನು ಮುಚ್ಕೊಂಡು ಕುಂದ್ರಬೇಕಷ್ಟೇ.
ನಾವು ಒಂದು ಮಂದಿಗೆ ಒಳ್ಳೇದು ಮಾಡಿದ್ರ ನಂಗೆ ಒಳ್ಳೇದು ಮಾಡ್ತಾವಲೇ. ಅವ್ರ ಅಪ್ಪ ಅಮ್ಮ ಹೌದಾ ಇಲ್ವಾ ಅಂತ ಏನು ಇವಳು ಹೋಗಿ ಡಿ ಎನ್ ಎ ಟೆಸ್ಟ್ ಮಾಡಿಸ್ಬಿಟ್ಟಿದ್ಲೇನೋ ಅಷ್ಟು ಮಟ್ಕಾಡ್ತಾ.
ಎತ್ತಿಕಡು ನನ್ನ ಮಗನ, ನೀನು ಎಂಟ್ರಿಗೆ ಹೋಗಿ ಚೆಕ್ ಮಾಡಿಸ್ಕ ಡಿ ಎನ್ ಎ ಟೆಸ್ಟ್, ಅವ್ರ ಅಪ್ಪ ಅವ್ವ ಇಲ್ಲ ಇಲ್ಲವೋ ಅಂತೇಳಿ. ಇನ್ನೊಂದ್ಸಾರಿ ಬಂದಾಗ ಇನ್ನೊಂದ್ಸಾರಿ ಏನಾರು ಅಂದ್ಗಿಂದಿ ಅಂದ್ರೆ ಚಪ್ಪಲಿ ತಗೊಂಡು ಜೋಡ್ ತಗೊಂಡು ಹೊಡೆದು ಬಿಡ್ತೀನಿ ದಿಟ್ಟ ಅಲ್ವಾ. ಏನೋ ಬೇಸ್ ಮಾತಾಡಿದ್ರೆ ಇಲ್ದಿರೋದೆಲ್ಲ ಮಾತಾಡ್ತಾನ.
ಸುಮ್ಮನೆ ಹೋಗಂಗೆ ನಂಗೆ ಆಗ್ಲೆಲ್ಲ ಮಾತಾಡ್ಬೇಡ, ಹೋಗ್ಬಿಡು. ನನ್ನ ಜೊತೆ ಜಲ್ಗಿಗ್ಲು ಕೆರಿಕೊಂಬೇಡ. ನನ್ನ ಹೆಂಡ್ರಿಗೆ ಏನಾರು ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ.
ಏ ನನಗೆ ನಿನ್ನ ಜೊತೆ ನಿನ್ನ ಎಂಟ್ರ ಜೊತೆ ಜಗಳ ಮಾಡ್ಬೇಕನ್ನೋದು ಹುಚ್ಚೈತಲ್ಲ, ಎದಕ್ಕೆ ಹಿಂಗೆ ಮಾತಾಡ್ತಿ? ಓ ಅದೇನೋ ಅಂತಾರಲ್ಲ, ತುತ್ತು ಕೊಡೋ ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರ್ತು ಬಿಟ್ಟ ನನ್ನ ಮಗ ಅಂತೇಳಿ ಹಂಗಾಯ್ತು. ನೀನೇನಿಲ್ಲ ಬೇಕಾದ್ರೆ ನನ್ನನ್ನು ಬೀದಿಗೆ ಹಾಕಿ ಭಿಕ್ಷೆ ಬೇಡಕ್ಕೆ ನಿಲ್ಸ್ಬಿಡ್ತಿ.
ಏನಂಗೆ ಮದುವೆ ಆಗಿಲ್ಲ ಅಂದ್ರೆ ನೀವೇ ಅಂತೀರಿ ನನ್ನ ಮಗಂಗೊಂದು ಹೆಣ್ಣು ಸಿಕ್ಲಿಲ್ಲ ಅಂತೇಳಿ. ಮದುವೆ ಮಾಡ್ಕೊಂಬಂದ್ರೆ ಆ ಹುಡ್ಗಿನ ದ್ವೇಷಿಸ್ತೀರಿ. ಎದಕ್ಕೆ ದ್ವೇಷಿಸ್ಬೇಕು, ಎದಕ್ಕೆ ದ್ವೇಷಿಸ್ಬೇಕು? ಅವಳು ನನಗೆ ನನ್ನ ಮನೆ ಹೆಣ್ಮಗಳು ಅಂತ ಅನ್ಕೊಂಡ್ರಾಗಲ್ವಾ? ಅಕಸ್ಮಾತ್ ನನಗೆ ಮದುವೆ ಆಗಿಲ್ಲ ಅಂದ್ರೆ ಎಷ್ಟು ಪಚಾಡ್ತಿದೆ ಹೇಳು? ಬಂದವಳನ್ನ ಬೇಸ್ ನೋಡ್ಕೊಳ್ಳೋದು ಬಿಟ್ಟು ನಾಟಕ ಮಾಡಿದ್ರ ಏನಾರು ಮಾಡ್ಕೊ ಸಾಯಿರಿ ಆತಾಗ. ಥೋ, ನಾನೇ ಎಲ್ಲಾರು ಹೋಗ್ಬಿಟ್ರಾಗುತ್ತಾ.
ಹ್ಞೂ ನೀನೇ ನಿನ್ನ ಎಂಟ್ರ ಮಕ್ಳ ಜೊತೆ ಇರು, ನಾವೇ ಬಾಡಿಗೆ ಮನೆಗೆ ಹೋಯ್ತೀವ ತಗ. ಸರಿಯೇನ? ನಾನು ನನ್ನ ಗಂಡ ಬೇಸ್ ದುಡಿತೀವಿ, ನಾವೇ ನಿನ್ನ ಹತ್ರ ಕೂಲಿಗೆ ಬಿದ್ದಿಲ್ಲ, ನಾವು ರೊಕ್ಕ ದುಡಿತೀವಿ ಕಣ, ನಾನೇ ದೂರ ಹೋಯ್ತೀವಿ, ನೀನೇ ಇರು.
ಏಯ್ ಏನೇ ಬಸುಂದ್ರಿ, ಏ, ಇದು ಸೌಂದರ್ಯ, ಎದಕ್ಕ ಎದಕ್ಕ ಇವನು ಹಿಂಗ್ ಜಗಳ ಮಾಡ್ಕೊಂಡು ನಿಮ್ಮ ಮೇಲೆ ರೇಗಕತ್ತಾನ? ಹೊರ್ಗೊರ್ಗು ಬರ್ತೈತಲ್ಲ, ಎದಕ್ಕೆ ಹಿಂಗ್ ಕಿತ್ತಾಡ್ತಿದ್ದೀರಿ?
ಅದು ಹಂಗಲ್ಲ ಕಣಪ್ಪ, ಹೆಂಗೆ ಮಾತಾಡ್ತಾವನ ಗೊತ್ತಾ ಇವನು, ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಾನ. ಹಾಂ ಅದಕ್ಕೆ ನಾನೇ ನಾನೇ ಮನೆ ಬಿಟ್ಟು ಹೋಯ್ತೀನಿ ಅಂದ ಇವನು. ಬೇಡ ಕಣಪ್ಪ, ನೀನು ಯಾಕ ಮನೆ ಬಿಟ್ಟು ಹೋಯ್ತಿ, ನಾನು ನನ್ನ ಗಂಡನೇ ಮನೆ ಬಿಟ್ಟು ಹೋಯ್ತೀವಿ, ಸಾಯೋವರೆಗೂ ದುಡ್ಕೊಂಡು ತಿಂತೀವಿ, ನಮಗೇನು ಗತಿ ಇಲ್ಲ ಅಂತ ತಿಳ್ಕೊಂಬೇಡ, ಎಲ್ಲರೂ ದುಡ್ಕೊಂಡು ತಿಂತೀವಿ, ನಾವೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಕತ್ತಾನಿಕಪ್ಪ.
ಅಪ್ಪಯ್ಯ ನಾನೇ ಮನೆ ಬಿಟ್ಟು ಹೋಗು ಅಂತ ಹೇಳಿಲ್ಲ ಕಣಪ್ಪಯ್ಯ. ಜಗಳ ಆಯ್ತು ಅಷ್ಟೇ, ನಾನು ಮನೆ ಬಿಟ್ಟು ಹೋಗು ಅಂತ ಯಾವುದೇ ಕಾರಣಕ್ಕೂ ಅಂದಿಲ್ಲ ಕಣಪ್ಪಯ್ಯ. ನಾನೇ ಮನೆ ಬಿಟ್ಟು ಹೋಯ್ತೀನಿ ಹೋಗು ಅಂತ ಅಂದಿದ್ದು ಅಷ್ಟೇ. ನಮ್ಮವ್ವ ನೋಡು, ನಾನು ನನ್ನ ಗಂಡನೇ ಹೋಯ್ತೀನಿ ಅಂತ ಕುಂತಾಳ, ನಾನು ಅಂದಿಲ್ಲ ಕಣಪ್ಪ, ಇಷ್ಟೇ ಅಂದಿದ್ದು ನಾನು. ಮಾತ್ಕ ಏನೋ ಮೊದ್ಲಕ್ಕೆ ಬಂದ್ಬಿಡ್ತು, ನಾನೇನು ಬೇಕು ಬೇಕಂತಂದಿನ?
ಅದೆಲ್ಲ ಸರಿ, ಇಷ್ಟು ದೊಡ್ಡದಾಗಕ್ಕೆ ಏನೇನ್ ಬೈತ್ ಕಡ್ದು ಜಗಳ ಮಾಡಕತ್ತೀರಿ ನೀವು? ಹದಿನಾರು ಬುಗ್ಲೂರಿ, ನನ್ಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ ನಿಮ್ ಕಾಲ್ದಾಗ.
ಹಂಗಲ್ಲ ಕಣಪ್ಪ, ಸುಂದ್ರ ಪುರೋಹಿಣಿಯವ್ರ ಅಪ್ಪ ಅಮ್ಮನ ನಾವು ಹೊಡೆದು ಕಳ್ಸಿವ, ನಾವು ಬಿಟ್ಟು ಕಳ್ಸಿವ. ಅವಳು ಹೇಳಿದ ತಕ್ಷಣ ಇವನು ನಂಬ್ಕೊಂಡು ನನ್ನನ್ನು ಕೇಳಕತ್ತಾನಲ್ಲ, ಎಲ್ಲೋದ್ರೆ ಹೇಳವ ಅಂತೇಳಿ ನಾಚ್ಕಿಲ್ದವ್ ಇವನು. ಒಟ್ಟಿಗೆ ಅನ್ನ ತಿನ್ನಲ್ವ ಎಂಟಿಗುಲಮ್ಮ.
ಏನಂಗೆ ಬೇಸ್ ಹೇಳಕತ್ತಾನೆ ಎಂತಿ ಗುಲಾಮ ಹಂಗ ಹಿಂಗ ಅಂದಿ ಅಂದ್ರೆ ಮಾತುಗಳು ನೆಟ್ವರ್ಕ್ ಇರಕ್ಕಿಲ್ಲ. ಬೇಸ್ ಮಾತಾಡು, ನಾನು ಮಾತಾಡ್ತೀನಿ. ಇಲ್ಲ ಅಂದ್ರೆ ತಾಯಿ ಏನದು ನೋಡಲ್ಲ, ಎತ್ತು ಬಡ್ದ್ಬಿಡ್ತೀನಿ ನೋಡು.
ಯವ್ವ ಯವ್ವ ಯವ್ವ, ನೋಡ್ದೇನ್ರಿ, ಇಷ್ಟು ದಿನ ಎತ್ತು ಒತ್ತಿ ಹಾಲು ಕುಡ್ಸಿ ಸಾಕಿ ಇಷ್ಟು ದೊಡ್ಡವ್ನು ಮಾಡಿದ್ಕ ನನ್ಗೆ ಹೊಡಿತೀನಿ ಅಂತಾನೆ ಇವನು. ಅಯ್ಯೋ ಸುಮ್ಮನೆ ಎಲ್ಲಾರು ದೂರ ನಾವೇ ಹೋಗ್ಬಿಡಮ್ಮ ನಡೀರಿ, ಹೆಂಗಾರು ಮಾಡ್ಕೊಂಡು ತಿನ್ಕೊಂಡು ಚೆನ್ನಾಗಿರ್ಲಿ ನನ್ನ ಮಗ, ಎಲ್ಲ ಒಂದು ಕಡೆ ಚೆನ್ನಾಗವನೆ ಅಂತ ಅನ್ಕೊಂತೀವಿ, ಹೆಂಗಂತ ನೋಡು ಹೊಡಿತಾನಂತ ಕಣಪ್ಪ.
ಹೊಡಿಲೆ ಹೊಡಿ, ನೀ ಗಂಡ್ಸಾಗಿದ್ರೆ ಹೊಡಿಲೆ, ನೀವು ಒಂದೊಂದೇಟು ಹೊಡಿ, ನನ್ಗೊಂದೇಟು ಹೊಡಿ, ಬಾರ್ಲೆ ಹೊಡಿವಂತೆ.
ಅಪ್ಪ ಹೇಳಿದ ತಕ್ಷಣ ಯಾರು ಹೊಡೆದು ಬಿಡ್ತಾರೆ ಸುಮ್ಮನಿರು. ಅಯ್ಯೋ ಏನೋ ಜಗಳ ಮಾಡ್ತಿರ್ತೀವಿ ಹೊಡಿತೀವಿ ಅಂತ ತಕ್ಷಣ ಹೊಡೆದು ಬಿಡ್ತಾರಾ? ನನಗೇನು ಒಟ್ಟನ ತಿನ್ನಕ್ಕಿಲ್ಲ, ಏನೋ ಬೇರೆ ಏನಾರು ತಿಂತೀನಾ? ಎತ್ತ ತಾಯಿ ಏನೋ ನನಗೆ ಗೊತ್ತಿಲ್ವಾ? ಏ
ಇಷ್ಟು ಆದ್ಮ್ಯಾಗ ನಾನು ನಿಮ್ಮ ಮನೆಗೆ ಇರಕ್ಕಿಲ್ಲ ಕಣಪ್ಪ, ನಡಿ ಅಂತ ಹೇಳಿದ್ದು. ಸುಮ್ಮನೆ ಎಲ್ಲಾರು ಬಾಡಿಗೆ ನೋಡು, ಒಂದು ಸಾವಿರ ರೂಪಾಯಿ ಒಂದುವರೆ ಸಾವಿರ ರೂಪಾಯಿಗ ಚಿಕ್ಕ ಮನೆನೇ ನೋಡು, ಇಲ್ಲ ಇದ್ರ ಮನೆ ಯಾವುದಪ್ಪ ಸೆಡ್ಡ ಮನೆಗಳೇ ನೋಡು, ಬೇಸ್ ಅಂತವೇ ಇರುಮ, ನಮ್ಗೆ ಅದೇ ನೆಮ್ಮದಿ ಐತಿ. ಇವರು ಶ್ರೀಮಂತಿಕೆ ಬಾಳೋರು, ಇವ್ರು ಹೆಂಗಾರು ಬಾಳ್ಕೊಳ್ಳಿ. ನಡಿ ಓಮ. ಬಿಡೋ ಕೈನಾ, ಬಿಡೋ ಬೋಳಿ ಮಗನ ಬಿಡು, ನಿನ್ಗ ನಿನ್ನ ಹೆಂಡ್ರು ಮತ್ತೆ ಮುಖ್ಯ ಅಲ್ಲ ಬಿಡು. ಎತ್ತವ ಅಪ್ಪ ಯಾವತ್ತೂ ನೆನಪಿಗೆ ಬರಕ್ಕಿಲ್ಲ ಬಿಡು.
ಯವ್ವ ಯವ್ವ ಏನೋ ಮಾತ್ಕೊಂಡು ಮಾತು ಅಂದ್ಬಿಟ್ಟೆ ಕಣವ, ಹೋಗ್ಬೇಡ ಕಣವ. ಯವ್ವ ಯವ್ವ ಹೋಗ್ಬೇಡ ಕಣಂಗೆ. ಏ ಎದಕ್ಕೆ ಹೋಯ್ತಿ? ನಾನು ಏನು ತಪ್ಪು ಮಾಡೀನಿ ಅಂತ ಹೋಯ್ತಿ ನೀನು? ಹೋಗ್ಬೇಡಂಗೆ.
ಏ ಬಿಡ್ಲೆ, ನನ್ನ ಎಂಟ್ರು ಕೈ ಬಿಡು. ಯಾ ಇದ್ಮ್ಯಾಗ ಅವಳು ನಿನ್ನ ಗವ್ವ ಅಲ್ಲ, ನಾವು ಬಾಡಿಗೆ ಮನೆ ಮಾಡ್ಕೊಂಡು ಎಲ್ಲಾರು ಹೋಯ್ತೀವಿ. ಯಾವ್ದಾರು ಮನೆ ಸಿಕ್ಕಿದ್ರೆ ಇನ್ನೊಂದ್ಕಿತ ನೀನು ನನ್ನ ಮುಖ ತೋರಿಸ್ಬೇಡ, ಸರಿಯೇನಾ? ನಿನ್ನ ಎಂಟ್ರು ಮಾತು ಕಟ್ಕೊಂಡು ನನ್ನ ಎಂಟ್ರುಗ ಹೊಡಿತೀನಿ ಬಡಿತೀನಿ ಹಿಂಗಂತೆಲ್ಲ ಅಂದ್ಮ್ಯಾಗ ಇನ್ನೊಂದ್ಕಿತ ನೀನು ಮಾತಾಡೋಕ್ ಕೂಡ್ದು, ನಾನೇ ಎಲ್ಲಾರು ಹೋಗ್ತೀವಿ, ಬಿಡು ಬಿಡು.
ಮಾವ ಮಾವ ಬೇಡ ಮಾವ, ಹೋಗ್ಬೇಡ್ರಿ. ಆ ನಾನೇನು ಹೇಳ್ಕೊಟ್ಟಿಲ್ಲ ಮಾವ, ಬರೀ ನಮ್ಮ ಅಪ್ಪನ ಮಾವ ಇಲ್ಲ ಅಂತ ಅಂದಿದ್ದು ಅಷ್ಟೇ, ನಾನೇನು ಹೇಳ್ಕೊಟ್ಟಿಲ್ಲ ಕಣ್ಮವ.
ಇಲ್ಲ ಕಣಂಗೆ ತಾಯಿ, ನಾವು ಸುಮ್ಕ ದೂರ ಬಿಡದೆ ವಾಸಿ. ಇಲ್ಲ ಮಗ, ಏನು ನಿನ್ನ ಹೆಣ್ಮಗು ಅಂತೇಳಿ ಹೇಳಕತ್ತಾನಿ, ಸುಮ್ಕ ನಾವೇ ದೂರ ಇರ್ತೀವಿ, ನೀವು ಗಂಡ ಹೆಂಡತಿ ಬೇಸ್ ದುಡ್ಕೊಂಡು ಜೀವನ ಮಾಡ್ರಿ. ನಮ್ಗೆ ಆಗ್ದಿದ್ದಂಥ ಕಾಲಕ್ಕೆ ನೋಡ್ಕೊಂಡ್ರೆ ನೋಡ್ಕೊಂಡ್ರೆ ಇಲ್ಲ ಯಾವ್ದಾರ ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ರಿ.
ಮಾವ ಮಾವ ಇಂಥ ದೊಡ್ಡ ಮಾತು ಆಡಬೇಡ್ರಿ ಮಾವ, ಆಡ್ಬೇಡ್ರಿ ಮಾವ. ನಾವು ಯಾವ ಅನಾಥಾಶ್ರಮಕ್ಕೆ ಕಾಕುಮ, ನಿಮ್ಮ ಮ್ಯಾಗ ನಿನ್ನ ಮಗ ಜೀವನ ಇಟ್ಕೊಂಡವ ಮಾವ, ಹಿಂಗೆಲ್ಲ ಮಾತಾಡ್ಬೇಡ್ರಿ ಮಾವ.
ಕಾಣ್ತೈತಲ್ಲವ ನನ್ನ ಹೆಂಡ್ರುಗ ನನ್ನ ಎದುರುಗ ಹೊಡಿತೀನಿ ಅಂದಿದ್ದು ಎಷ್ಟು ಮಟ್ಟಕ್ಕೆ ಜೀವ ಇಟ್ಕೊಳಣ ಅಂತೇಳಿ. ಏ ಬಾ ಸೌಂದರ್ಯ, ಫಸ್ಟ್ ಎಲ್ಲಾರು ಹೋಗು.
ನೀನೊಂದು ಗುಡಿಸ್ಲಲ್ಲ, ಒಂದು ಪುಟ್ಟ ಬಾತಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲಿ ಮಲ್ಕಂದ್ರೆ ನಾ ಮಲ್ಕೊಂತೀನಿ ಕಪ್ಪ. ನಡಿ ಓಮ.
ನಿಂತ್ಕಂಗೆ ನಿಂತ್ಕಂಗೆ ಏನೋ ಕೋಪದಲ್ಲಿ ಒಂದು ಮಾತಂದೆ ನಿಂತ್ಕಂಗೆ. ಅಪ್ಪ ಒಂದು ದೂರ ಇಟ್ಟು ಬದುಕುವಷ್ಟು ಶಕ್ತಿ ನಮಗೂ ಇಲ್ಲ, ನಿಂತ್ಕಂಗೆ.
ಬೇಡಪ್ಪ ಬೇಡ, ಅಪ್ಪ ಅವ್ನು ಕೊಡ್ತಿರೋ ಮರ್ಯಾದೆನೇ ಸಾಕಾಗೈತಿ, ನಾವ ಸುಮ್ಕ ದೂರ ಇರೋದೇ ವಾಸಿ ಆಗೈತಿ. ಇಷ್ಟು ವರ್ಷ ಬೇಸ್ ನೋಡ್ಕೊಂಡು ಇರೋಕೆ ಇಷ್ಟಾಗ್ಲ ಮನೆ ಕಟ್ಟಿದ್ವಲ್ಲ, ನನ್ನ ಕಡೆ ತಕೊಂಡು ನಾನೇ ಹೊಡ್ಕೊಬೇಕು. ಸಡ್ಡಾರೋ ಅಲ್ಲಿ ಎಂಥದಾರೋ ಅಲ್ಲಿ ಇಷ್ಟಾಗ್ಲ ಮನ್ಯಾಗ ಇರ್ಸಿನಲ್ಲ, ನಿನ್ನ ಕೈಯಾಗ ನನ್ನ ಮಾತು ಕೇಳಬೇಕು. ಕೇಳ್ದಂಗೆ ಏನಪ್ಪ ಮಾಡ್ತಿ? ಕೇಳತ್ತರ ನಿನ್ನ ಹೆಂಡ್ರು ಇಟ್ಕೊಂಡಾಳ ಮಾಡ್ತಿ, ನಿನ್ನ ಹೆಂಡ್ರನ್ನ ಬೇಸು ನಿನ್ಗೆ, ಅವಳು ಹೆಂಗ ಏನು ಎಂತೇಳು ಅಂತ ಗೊತ್ತಿರೋ ಕರ್ಕೊಂಬಂದ ನಾವು. ಅವ್ರಿಗೆ ಅಪ್ಪ ಅಮ್ಮ ಅವಳ ಇಲ್ವಾ ಅಂತೇಳಿ ನನ್ಗೆ ನನ್ನ ಗಂಡಂಗೆ ಮಾತ್ರ ಗೊತ್ತಿರೋದು, ತಿಕ್ಕಳು ನನ್ನ ಮಗನ ನಿನ್ಗಂತೂ ಇಷ್ಟು ಗೊತ್ತಿಲ್ಲ. ಹಾಂ ಬಿಡು ಬಿಡು, ನಮ್ಗೆ ಯಾಕೆ. ನಡಿ ಮಾಯಪ್ಪ ಓಮ, ನಮ್ಮ ಜೀವನ ನಾವು ನೋಡ್ಕೊಂಡ್ರೆ ಆಯಿತು.
ಬಾರಂಗೆ ಬಾ. ಇಂಥವೆರಡು ಗಂಡಾಗೋದ್ಕಿಂತ ಒಂದು ಹೆಣ್ಮಗಳು ಆಗ್ಬಿಟ್ಟಿದ್ರ ಬೇಸು ಅಪ್ಪ ಬಾ ಅಂತೇಳಿ ಒಂದು ತುತ್ತು ಅನ್ನ ಇಕ್ತಿದ್ದು. ಇಂಥ ನನ್ನ ಮಕ್ಳನ್ನ ಎತ್ಬಿಟ್ಟು ದುಡ್ದ್ಬಿಟ್ಟು ಕೊಟ್ಬಿಟ್ಟು ಬೀದಿಗೆ ನಿಂತ್ಕೊಬೇಕು. ಬಾ ಬಾ.
ಮಾವ ಮಾವ ನಿಂತ್ಕೊಳ್ಳಿ ಮಾವ, ಬೈಕೊಂಡು ಹೋಗ್ಬೇಡಿ ಮಾವ, ನಮ್ಗೆ ಒಳ್ಳೇದಾಗಲ್ಲ. ಬನ್ನಿ ಮಾವ ಬನ್ನಿ ಮಾವ, ನಾನೇನು ಅಂದಿಲ್ಲ ಮಾವ. ನಡಿಯಪ್ಪ ನಡಿ, ಸುಮ್ಮನೆ ಎಲ್ಲಾರು ದುಡ್ಕೊಂಡು ತಿನ್ಬೋದು, ಇಂಥ ಮಕ್ಳು ಯಾಕೆ ಬೇಕು ನಮ್ಗೆ, ನಡಿ. ಯಪ್ಪ ಅತ್ತೆಯೋ ಮಾವ್ಯೋ, ನೀನು ಯಾವತ್ತು ನಿಮ್ಗೇನು ಎದುರು ಮಾತಾಡಲ್ಲ, ನಿಂತ್ಕೊಳ್ಳಿ ಮಾವ, ಅನ್ನಕ್ಕಿಲ್ಲ ಮಾವ ಮಾವ ಮಾವ.
ಬೇಡವ ನಮ್ಮವ್ವ ತಾಯಿ, ಈಗ ನನ್ನ ಮಗಳು ನನ್ನ ಹೆಂಡ್ರು ಗಂತಿರೋದ ಸಾಕು. ನಾನೇ ಇಷ್ಟು ದಿನ ಅವ್ನು ಎಷ್ಟು ಚಾಟ ಆಡಿದ್ರು ಇವಳ್ಗ ಒಂದು ಮಾತು ಬೈಕಂದು ಸುಮ್ಮನೆ ಆಯ್ತಿದಿ. ನನ್ನ ಮಗ ಅಂತೇಳಿ ಒಂದಿನ ಬೈದಿಲ್ಲ. ಆ ನನ್ನ ಮಗ ನೋಡ, ಹಾ ಅವಂಗ ಹೊಡಿತೀನಿ ಅಂತ ಹೋಯ್ತಾನ. ಹಾಸ್ಪಿಟ್ಲಾಗ ನಾನೇ ನೋಡಕ್ ಹೋಗ್ಲಿಲ್ಲ, ಅವ್ರ ಅವ್ವ ಎತ್ಕೊಂಡು ಬೇಸ್ ಹಾಕಿ ನೋಡ್ಕೊಂಡಿದ್ಕ ಸರಿಯಾಗಿ ಮರ್ಯಾದಿನ ಕೊಟ್ಟಾನ. ನಮ್ಗೆ ಬೇಡವ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.